ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಿ ಒಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಮೇಲ್ಜಾತಿ ಹುಡುಗಿಯನ್ನ ಪ್ರೀತಿಸೋದಕ್ಕೆ ದಲಿತ ಹುಡುಗನ ಮೇಲೆ ಹಲ್ಲೆ ನಡೆದಿದೆ. ಹೌದು ವೀಕ್ಷಕರೇ, ಬೀದರ್ ಮೇಲ್ಜಾತಿ ಹುಡುಗಿಯನ್ನ ಪ್ರೀತಿ ಮಾಡಿದ್ದಕ್ಕಾಗಿ ದಲಿತ ಹುಡುಗನೊಬ್ಬನ ಮೇಲೆ ಹಲ್ಲೆಯನ್ನ ಮಾಡೋದ್ರಿಂದ ಇಂದು ಯುವಕ ಸಾವನ್ನಪ್ಪಿರುವಂತಹ ಘಟನೆ ಅವರ ತಾಲೂಕಿನ ಠಾಣಾ ಕುಸ್ನೂರು ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ ನೋಡಿ. ಬೇಡ್ಕುಂದ ಗ್ರಾಮದ ನಿವಾಸಿ ಸುಮಿತ್ ತಂದೆ ವಿಜಯಕುಮಾರ್, ಹತ್ತೊಂಬತ್ತು ವರ್ಷ ವಯಸ್ಸು, ಮೃತಪಟ್ಟಿದ್ದಂತಹ ಯುವಕ. ರಕ್ಷಣಾ ಗ್ರಾಮದ ಯುವತಿಯನ್ನ ಸುಮಿತ್ ಪ್ರೀತಿಸ್ತಿದ್ದ. ರವಿವಾರದಂದು ನಮ್ಮ ಮನೆ ಕಡೆಗೆ ಬಾ ಎಂದು ಸುಮಿತ್ನನ್ನ ಹುಡುಗಿ ಕರೆಸಿದ್ಲು. ಜೊತೆಗೆ ಹುಡುಗಿಯನ್ನ ಭೇಟಿ ಮಾಡಲು ಹೋದಂತಹ ಈತನನ್ನ ಹುಡುಗಿಯ ಅಪ್ಪ, ಅಣ್ಣ ಮತ್ತು ಸಂಬಂಧಿಕರು ಮನೆಯಲ್ಲಿ ಕೂಡಿ ಹಾಕಿ ಹೊಡೆದಿದ್ರು. ಆತ ಮನೆಯಿಂದ ಹೊರಗಡೆ ಹೋದ ನಂತರ ಹುಡುಗಿಯ ಅಣ್ಣ ಮತ್ತು ಆತನ ಗೆಳೆಯರು ಕೂಡಿಕೊಂಡು ಮತ್ತೆ ಆತನಿಗೆ ಕೈ ಕಾಲು ಮುರಿಯುವ ಹಾಗೆ ಹೊಡೆದಿದ್ದಾರೆ. ಹಾಗೆ ಆತನ ಮರ್ಮಾಂಗಕ್ಕೆ ಅದಾದ ನಂತರ ಸುಮಿತ್ನ ಮನೆಗೆ ಕರೆ ಮಾಡಿ ಆತನಿಗೆ ಕರೆದೊಯ್ಯಲು ಕೂಡ ಹೇಳಿದರು ಎಂದು ಮೃತ ಯುವಕನ ಸಂಬಂಧಿಕರು ತಿಳಿಸಿದ್ದಾರೆ. ಸುಮಿತ್ನ ತಂದೆ ಹಾಗೂ ಸಹೋದರರು ಘಟನೆ ನಡೆದ ಸ್ಥಳದಲ್ಲಿ ಬಂದು ನೋಡಿದಾಗ ಸುಮಿತ್ ಮೃತಪಟ್ಟಿರುವ ಸ್ಥಿತಿಯಲ್ಲಿ ನೋಡಿದ್ದಾರೆ. ಇನ್ನು ಜೀವಂತ ಇದ್ದ ಆತನನ್ನ ತಕ್ಷಣವೇ ಠಾಣಾ ಕುಸ್ನೂರು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅಲ್ಲಿ ಪ್ರಥಮ ಚಿಕಿತ್ಸೆ ಪಡೆದುಕೊಂಡು ಮಹಾರಾಷ್ಟ್ರದ ಉದಗೀರ್ ನಂತರ ಲಾತೂರ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸುಮಿತ್ ಇಂದು ಮೃತಪಟ್ಟಿದ್ದಾನೆ ಎಂದು ಅವರು ಹೇಳಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಠಾಣಾ ಕುಸ್ನೂರು ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಕೇಳ್ರಿ, ಮಾಡಿ ಹೋಗೋದಲ್ಲ ಇದು. ಐದು ತನಿಖೆ ಅವ್ರ ಅವ್ರ ನೀನು ಅವ್ರ
ಸರ್, ಮೂರ್ ದಿನ ತೋದ್ ತನಿಖೆ ಆಗತ್ತಿದ್ದು, ಅಟ್ರಾಸಿಟಿ ದಿವಸ ತೋದ್ ತನಿಖೆ ಆಗತ್ತಿದ್ದು. ಇದು ಮೂರ್ ದಿನ ಇದು ತನಿಖೆ ಪೂರಾ ಮುಗಿಯೋಣ ಕೇಸ್ ಬಂದು ಹಿಡ್ದಾರ ಅಂತ ಇವ್ರು ತನಿಖೆ ಮಾಡಿದ್ರೆ ಖುಷಿ ಆಗ್ತಿದ್ದವು. ನೀವು ಮೂರ್ ದಿನ ಏನೇ ಮಾಡಿಲ್ಲ, ಈಗ ಮುಂದಿನ ಏನ್ ಮಾಡ್ತೀರಿ? ಈಗ ಚೀರ್ಪಾಟ ಮ್ಯಾಗ ಮುಚ್ಚಕಾಗಿರ್ತ ಮುಗಿದೈತು, ಕೇಸ್ ಮುಗಿದೈತು ಅವರಿಗೆ. ಸರ್ ಸರ್ ಕೇಳ ನಮ್ಮ ರಿಕ್ವೆಸ್ಟ್ ಸರ್, ಸರ್ ನೀವು ಅಧಿಕಾರಿ ಇದ್ದೀರಿ ಸರ್, ನೀವು ಅಧಿಕಾರಿ ಇದ್ದೀರಿ ಸರ್, ಇಲ್ಲಿ ಕೇಳ ಸರ್, ನೀವು ಅಧಿಕಾರಿ ಇದ್ದೀರಿ ಸರ್. ಇದು ಅಟ್ರಾಸಿಟಿ ಆಗ್ಯದ, ಅಟ್ರಾಸಿಟಿ ಅಂದ್ರೆ ಏನು ನಿಮ್ಗೆ ಗೊತ್ತದ?
ಅವ್ರಿಗೆ ಅವ್ರ ಹೆಸರು ಖೂನ ಅದ ರೀ ಬಾಜು ಊರ್ದೊಂದು.
ಮತ್ತೆ ತನಿಖೆ ಯಾಕೆ ಮಾಡಿಲ್ಲ ಮೂರ್ ದಿನ? ನಮ್ಗೆ ರಿಪೋರ್ಟ್ ಬೇಕು ಸರ್.
ನೀವು ಹೋಗಿ ಮಾಡ್ಬೇಕಾಯ್ತದ.
ಮೂರ್ ದಿನ ನೀವು ಯಾಕೆ ತನಿಖೆ ಮಾಡಿಲ್ಲ?
ಅಪ್ಪ ನಮಗ್ ಕೊಡಲ್ಲ.
ಅವ್ರ ಪಾಪ ಅವ್ರಿಗೆ ಹೆಸರೇ ಖೂನ ಇಲ್ಲ, ಯಾವ್ದು ಕೊಡ್ಬೇಕ್ರಿ ನಿಮ್ಗ?
ಏಕ್ ಮಂದಿ ಹೊಡೆದ್ರ, ಒಬ್ಬರು ಹೊಡೆದ್ರ, ಇಬ್ಬರು ಹೊಡೆದ್ರ, ನೀವು ಕಿಲ್ಲ ಹೇಳ್ರಿ ನಮಗ.
ಬಾಜು ಊರ ಮಾಡ್ರ ಆದ್ಮೇಲೆ ಅವ್ರಿಗೇನ್ ಖೂನ ಇರ್ತದ ಹೇಳ್ರಿ? ನಿಮಗ್ ಖೂನ ಇರ್ತದ, ನೀವು
ಇಲ್ಲ, ನೀವು ರಿಪೋರ್ಟ್ ತಗೊಂಡ್ ಬರ್ರಿ ಸರ್.
ಇದು ಜೀವ ಹೋಗಿ ಸೋಮ್ ಇದು ಸೋಮವಾರ ಅದು ಮುಂಜಾನೆ ಹೋಗ್ಯಾರ ಸೋಮವಾರ ದಿವಸ.
ನೀವು
ಹಾ
ಹಾಗೆ ನಮಗೆ ಡೆತ್ ಆಗ್ಯದ, ನಮ್ಗೆಲ್ಲ ನೆಂಟರು ಎಲ್ಲರಿಗೆಲ್ಲ ದವಾಖಾನೆಗೆ ಇದ್ದೀನಿ ಡಾಕ್ಟರ್ ಹೇಳ್ಯಾರ.
ಹಾ
ಅದ್ರ ಬಾದ್ ಹಾ ಸತ್ತಾರಂತೆ ಹೇಳಿದ ಬಾದ್ ಮತ್ ಮ- ಇಲ್ಲ,
ಬುಧವಾರ ದಿನ ಹೊಂಟಾರ ಇವ್ರು.
ಇಲ್ಲ ಇಲ್ಲ ಇಲ್ಲ, ಮತ್ತೆ ಜೀವ ಬಂದ ಮತ್ತೆ ಜೀವ ಬಂದ
ಅದ್ರ ಬಾದ್ ಮತ್ ಜೀವ ಬಂದದ ಅಂತ ಅದಕ್ಕೆ ಸುಮ್ಮನೆ ಅದಕ್ಕೆ ಮಾರಿಗೆ ಹಚ್ಚಿ ಈ ದಿನ ಇಕ್ಕ್ಯಾರ ಅವ್ರು.
ಅದು ಆಕ್ಸಿಜನ್ ಇದು ಹಚ್ಚಿ ಸುಮ್ಮನೆ ಇಟ್ಟಾರ ಅದು ವೆಂಟಿಲೇಟರ್ ಮೇಲೆ,
ನಿನ್ನ ಡಿ ಎಸ್ ಪಿ ಹೋಗಿದ ಮೇಲೆ ಅದು ಕ್ಲಿಯರ್ ಮಾಡ್ಯಾರ.
ಡಿ
ಯಾರು
ವೆಂಟಿಲೇಟರ್ ಮೇಲೆ.
ಎಸ್ ಪಿ ಹೋಗಿ ಮ್ಯಾಗ ಅಂದ್ರೆ ಇಲ್ಲಿ ಬಿ ಇಲ್ಲಿ ಬಿ ಏನದ,
ಡಿ ಎಸ್ ಪಿ ಹೋಗಿ ಅವ್ರು ಡಿ ಎಸ್
ಇಲ್ಲಿ ಬಿ ಏನೋ ಅದಾನೆ,
ಇಲ್ಲಿ ಬಿ
ಪಿ ಅಲ್ಲಿ ತನಕ
ಇಲ್ಲಿ
ಏನೋ ಕೀಲಿ ಅದನೆ,
ಹೋಗ್ಯಾರ.
ಬಿ ಏನೋ ಅದಾನೆ.
ಇವ್ರು ಎರಡು ಸರ್ತಿ ಹೋಗ್ಯಾರ.
ಇಲ್ಲಿ ಬಿ ಏನೋ ಆಗ್ಯದ ಅಟ್ಟಚಮ್ಮ.
ಡಿ ಎಸ್ ಪಿ ನಿನ್
ಅರೆ ಇವ್ರಿಗೆ ಆಡತ್ತಾರೆ ಆಟ.
ಹಾ
ಇವ್ರು ಏನಾಗ್ಯದ ಫೋನ್
ಹಾ
ಹಾ ಅಟ್ರಾಸಿಟಿ ಅಂದಿಗೆ ಮುಚ್ಚಾಬೇಕು ಇವ್ ಕ್ಯಾಗನ್ರಿ ಮಾಡೋದು.
ಅದ ಇವ್ ಇವ್ ಇವ್ರಿಗೆ ಜಾಸ್ತಿ ಜಾಸ್ತಿ ಇವ್ರಿಗೆ ಪ್ರಿಪ್ರೇಷನ್ ಕೊಡ್ಬಾರ್ದಮ್ಮ ಪೊಸಿಷನ್ದಾಗ ಅಂತೇಳಿ ಇವ್ರು ಇವ್ರು ಮಾಡತ್ತಾರ ಈ ರೀತಿ.
ನೀವು ಇದ್ದೀರಾ?
ಇವ್ ಹರಾಸ್ಮೆಂಟ್ ಕೆಲಸಗಳು ಅವ.
ಡಿ ಎಸ್ ಪಿ ಅಲ್ಲಿಂದ ಹೊರಗೆ ಆಗಿ ಅವ್ರು ಡಿಕ್ಲೇರ್ ಮಾಡ್ಯಾರ.
ಹೋಗೋಣ. ಪೂರಾ ಹೊಸ
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದುಃಖದ ವಿಷಯ ಏನಂದ್ರೆ, ನಮ್ಮ ಜಾತಿ ಅಂದ್ರೆ ಶಾಂತ ಜಾತಿ, ಕ್ರಿಶ್ಚಿಯನ್ ಅಂದ್ರೆ ಒಳ್ಳೆ ಶಾಂತರು ಅಂತ ಹೇಳ್ತಾರೆ ಎಲ್ಲರೂ. ಪೊಲೀಸರು ಎಸ್ ಸಿ ಮಾದಿಗ ಅಂದ್ರೆ ಎಸ್ ಸಿ ಮಾದಿಗ ಕ್ರಿಶ್ಚಿಯನ್ ನಾವೆಲ್ಲ ಕನ್ವರ್ಟೆಡ್. ಆದರೂ ಇವತ್ತು ಈ ಬೀದರ್ ಡಿಸ್ಟಿಕ್ನಲ್ಲಿ ಈ ಪೊಲೀಸರು ಒಂದು ತುಟ್ಟಿಗೆ ಬೆಣ್ಣ ಒಂದು ತುಟ್ಟಿಗೆ ತುಪ್ಪ ಹಚ್ತಾ ಇದ್ದಾರೆ. ಅಟ್ರಾಸಿಟಿ ಹಾಫ್ ಮರ್ಡರ್ ಕೇಸ್, ಅವ್ನು ನಿನ್ನ ಸತ್ತಿದ್ದಾನೆ, ಇವತ್ತು ಮರ್ಡರ್ ಕೇಸ್ ಕನ್ವರ್ಟ್ ಆಗಬೇಕಿತ್ತು. ಆದರೂ ಕೂಡ ಅವ್ರು ಎ ಒನ್ ಅವ್ರ ತಂದೆ ಮತ್ತು ಅವ್ರ ತಮ್ಮಗೆ ಮಾಡಿದ್ದಾರೆ. ಅವನಿಗೆ ಹತ್ತು ಜನ ಹೊಡಿದಾರೆ ಅಂತ ನಮ್ಗೆ ಗೊತ್ತಿದೆ, ನಾವು ನಮಗೂ ಎಲ್ಲ ಊರ್ದವ್ರು ಗೊತ್ತಿದ್ದಾರೆಲ್ಲ ಹೇಳಿದ್ದಾರೆ. ಆದ್ರೆ ಇವತ್ತು ಪೊಲೀಸರು ನಮಗೆ ಕೇಳ್ತಾರೆ, ಅವನ ಹೆಸರು ಏನದ, ಏಸ್ ಮಂದಿ ಆಗಿ ಹೊಡೆದಾರ, ಮತ್ತು ಈ ಅಟ್ರಾಸಿಟಿ ಕೇಸಿಗೆ ಇವ್ರು ತನಿಖೆ ಯಾರು ಮಾಡಬೇಕು? ಒಂದು ಡಿ ಎಸ್ ಪಿ ಸಾಬ್ರು ಮಾಡಬೇಕು, ಒಂದು ಸರ್ಕಲ್ ಸಾಬ್ರು ಮಾಡ್ಬೇಕು. ಅದೊಂದು ಪಿ ಎಸ್ ಎಸ್ ಸಾಬ್ರು ಬಂದು ನಮಗೆ ಏನಂತಾರ, ಬರ್ರಿ ಜಲ್ದಿ ಬರ್ರಿ ಒಳಗೆ ಸೈನ್ ಮಾಡ್ರಿ, ನಾವು ಚೇರ್ಪಣೆ ಮಾಡಿ ಕಳಿಸ್ತೇವೆ ಅಂತೇಳಿ. ನಾವು ನಿಮಗೆ ಹ್ಯಾಂಗೆ ಕಾಣತ್ತೀವಿ ಸಾಬ್ರೆ? ಇವತ್ತು ಎಸ್ ಪಿ ಸಾಬ್ರಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ತೀನಿ, ಇದು ಭಾಳ ಅನ್ಯಾಯ ಅದ. ಯಾಕಂದರೆ ಅವಂದು ಸಂಸಾರ ಪೂರಾ ಒಡೆದು ಬಿಟ್ಟಿದ್ದಾರೆ, ಮತ್ತು ನೆತ್ತಿ ಹೆಡ್ ಈಟ್ ಕಟ್ ಹೊಡೆದಾರ ಅವನಿಗೆ. ನಾವು ನೋಡಿದ್ರೆ ಮೈಗೆ ಮುಳ್ಳು ಬರ್ತಾ ಇದೆ, ನಮ್ಮ ಮೈಗೆ ಮುಳ್ಳು ಬರ್ತಾ, ನಮ್ಮ ಸಮಾಜಕ್ಕೆ ಇದು ಧಕ್ಕಿ ಬರಂತದೆ.
ಇದು ಎಫ್ ಆರ್ ಎಫ್ I R ಯಾವತ್ತಾಗ್ಯದ ರೀ?
ಯಾಕಂದ್ರೆ ಈಗ ಗೊತ್ತಾ, ಎಫ್ ಆರು ಸೋಮವಾರ ದಿನ ಆಗಿದೆ, ಎಫ್ ಆರ್ ನೇನಾಗ್ಯದ ನಿನ್ನಾಗ್ಯದ ಎಫ್ ಆರ್. ಮತ್ತು ನಿನ್ನ F R D S P ಸಾಬ್ರಲ್ಲಿ ಹೋದ ತಕ್ಷಣ ಎಫ್ ಆರ್ ಹಾಕ್ತಾರೆ. ಎರಡು ಹೆಸರು ಹಾಕಿದ್ದಾರೆ ಎಫ್ ಆರ್ನಲ್ಲಿ. ಅಚ್ಚಾ, ಎರಡು ಹೆಸರು ಹಾಕಿದ್ರು ಓಕೆ, ನಮ್ಮ ನಮ್ಮ ಮನಸ್ಸಿಗೆ ಶಾಂತಿ ಇದೆ. ಆದರೆ ನಿಮ್ಮ ತನಿಖೆ ಏನದ ಸಬರೇ, ಒಂದು ಅಟ್ರಾಸಿಟಿ ಕೇಸಿಗೆ ಏನು ತನಿಖೆ ಇರ್ತದ? ನೀವೇನು ಮಕ್ಕೊಂದಿರಿ ಪೊಲೀಸರು ಮನ್ಯಾಗ ಮೂರು ದಿನ ನಮಗೆ ಕೇಳ್ತಾರೆ. ಇವತ್ತು ಬಂದು ನೀನು ನೋಡಿ ಎಷ್ಟು ಜನ ಅವರಿ, ಎಷ್ಟು ಜನ ಇದ್ರಿ, ನಾವು ಹೇಳ್ಬೇಕು ಪೊಲೀಸರಿಗೆ. ಇವತ್ತು ನಮ್ಮ ಸಮಾಜಗರು ಒಂದು ಹೇಳಿ ಇವತ್ತು ನಮಗೆ ನ್ಯಾಯ ಸಿಗೋಲಾಯ್ತು. ಬೀದರ್ ಪೂರ ಬಂದ್ ಮಾಡ್ತೇವೆ ನಾವು. ಯಾಕಂದ್ರೆ ಇದು ಇದೇ ನಮ್ದೆಲ್ಲ ಸಮಾಜದಾಗ, ನಮ್ಮ ಸಮಾಜದಾಗ ಎರಡು ಮೂರು ಕೇಸ್ಗಳದು ಮೊನ್ನೆ ಕೆಳಗಿತ್ತು, ಬಗ್ದದ ಎಲ್ಲರೂ ಕೇಸ್ಗಳಾಗ ಎಲ್ಲ ತಲೆ ನಮ್ದು ಇದೇ ಅಲ್ಲತ್ತದ. ಅದಕ್ಕೆ ಇವತ್ತು ನಾವು ಮೀಡಿಯಾ ಮುಖಾಂತರ ನಾವು ಡಿಪಾರ್ಟ್ಮೆಂಟ್ ಕೇಳಕ್ಕೆ ಒಂದೇ ಇಷ್ಟಪಡ್ತೇವೆ. ಇದರಲ್ಲಿ ಎಷ್ಟು ಜನ ಇದ್ದಾರೆ ಅವ್ರಿಗೆ ಎಲ್ಲರಿಗೆ ಎಫ್ ಆರ್ ಹೆಸರು ಹಾಕಿ ಅರೆಸ್ಟ್ ಮಾಡಿದ್ರೆ ನಮ್ಮ ಮನ್ಸಿಗೆ ಶಾಂತಿ ಇರ್ತದೆ. ಇದನ್ನ ಚೀರ್ಪಾಡು ಮಾಡ್ಕೊಡಲ್ಲ ಅಂತ ಇವತ್ತು ನಾನು ಮೀಡಿಯಾ ಮುಖಾಂತರ ಹೇಳ್ತೇನೆ. ನನ್ನ ಹೆಸರು ರಮೇಶ್ ಸೂರ್ಯವಂಶಿ, ಬೀದರ್ ಮೈಲಿ.
ಪವನ್ ಪ್ರಭು ಮಾನೆ ಬೆಡ್ಕೊಂಡ ನನ್ನ ತಮ್ಮಗ ಸ್ಟೇಟ್ ಲೀಲಾಗಿ ಮೆಸೇಜ್ ಮಾಡಿ ಕರ್ಕೊಂಡ. ಪ್ಲ್ಯಾನಿಂಗ್ ಇರೋರು ಮನ್ಯಾಗ ಬರೋಣ ತಟ್ಟಿ ಹಚ್ಕೊಂಡು ಏಳೆಂಟು ಮಂದಿ ಹುಡ್ಕೋ ಹಾಗೆ ಅವನಿಗೆ ಹೊಡೆದ ದತ್ ಮಾಡಾಕರ್. ನಮಗೆ ಅಸಲ್ದಾಗ ಏನಂದ್ರೆ ನಮ್ಗೆ ನ್ಯಾಯ ಬೇಕು ಸರ್. ಅವ್ರು ಹುಡುಗಿ ಕರ್ಸಾಳ, ಹುಡುಗಿ ಕರ್ಸ್ಕೊಂಡೆಲ್ಲ ಪ್ಲ್ಯಾನ್ ಮಾಡಿ ಅವ್ನಿಗೆ ಹೊಡ್ದಾಕರ.
ಎಲ್ಲಿ ಕರ್ಸಾರ ಸರ್? ಮನೆಗೆ ಕರ್ಸಾರ ರೀ?
ಮನೆ ಕರ್ಸರ್, ಕೈ ಕಾಲು ನಮ್ಮ ತಮ್ಮ ಮನೆಗೆ ಬಂದಳ, ಕೈ ಕಾಲು ಕಟ್ಟಾಕ ನನಗೆ ಏಳೆಂಟು ಮಂದಿ ಹೊಡ್ದಾರಣ.
ಮತ್ತು ನಮ್ಮ ಸಮಾಜ ಸರ್ಕಲ್ಗೆ ಕಳ್ಸಿ ನೋಡ್ರಿ.
ಏಳೆಂಟು ಮಂದಿಗೆ ಆಗ ಹೊಡ್ದಾರಣ. ನನಗೆ ಭಾಳ ತಪ್ಲಿಕಂತ ಬಚ್ಚ ನಮ್ದು ಇದೇ ಅದ.
ಅದೇ
ನಮ್ಗೆ
ಈಗ
ಸರ ಎಲ್ಲಿ ಮುಳ್ಳು ಹೆಂಗೆ ತೆಗಿಬೇಕು ಗೊತ್ತಾಗಲ್ಲ.
ಅಸಲಿದಾಗ ನಮ್ಗೆ ನ್ಯಾಯ ಬೇಕು
ಎಲ್ಲೆಲ್ಲಿ ಹೊಡೆದಾರ್ರಿ?
ಸರ್. ಕಾಲು ಕೈ ಎಲ್ಲ ಸಂಸಾರ ಪೂರಾ ಮುರ್ದಾಕರ, ಬ್ರ್ಯಾಂಡ್ ಎಲ್ಲ ಹೊಡ್ದಾಗದ, ಬ್ರ್ಯಾಂಡ್ ದಂಧೆ ಆಗಿಲ್ಲ.
ಹ್ಞೂ
ಬರ್ಮಂಗ ಹಾಂ ಚೋಡ್ದೆ ಅದೆಲ್ಲ ಡ್ಯಾಮೇಜ್ ಆಗ ಸರ್. ಅಂದ ಏನು ಮನೆಗೆ ಒಂದು ಹತ್ತು ಐದು ಹತ್ತು ನಿಮಿಷ ಮಾತಾಡೋಣ. ಅವನಿಗೆ ದವಾಖಾನೆಗೆ ಹೋಯ್ದೆವು,
ಹ್ಞೂ
ಉದಯಗಿರಿ ಹಾಸ್ಪಿಟಲ್ ಹೋದೆವು, ಉದಯಗಿರಿ ಫಸ್ಟು. ಅಲ್ಲಿಂದ ಲಾತೂರ್ಗೆ ಹೋದೆವು, ಲಾತೂರ್ ಸಹ್ಯಾದ್ರಿ ಹಾಸ್ಪಿಟಲ್ ಹೋದೆವು. ಅಲ್ಲಿ ಡಾಕ್ಟ್ರ್ ಒಂದು ಹನ್ನೆರಡು ಗಂಟೆ ನೋಡ್ಯಾನ. ಹನ್ನೆರಡು ಗಂಟೆ ಬಾದ ಅಮ್ಮನ ಬಾಡಿ ಡೆತ್ ಆಗತ್ತೆ, ಖಾಲಿ ಆಂಟಿಬಯೋಟಿಕ್ ಮೇಲೆ ಆಕ್ಸಿಜನ್ ತಗೊಳತಾನ, ಏನು ಟೈಮಿಂಗ್ ಅಂತ ಹೇಳೋಕ್ಕಾಗಲ್ಲ ಅಂತಾನ. ಅದೇ ರೀಸನ್ಲಿ ನಿನ್ ಡೆತ್ ಆಗ್ಯದ ಸರ್.
ಯಾವತ್ತಾಗ್ಯದ?
ಇದು ಆಗಿನ ಘಟನೆ.
ಇದು ಘಟನೆ ಆಗಿನ ಸರ್ ಸಂಡೇ.
ಸಂಡೇ ಆಗ್ಯದ.
ಸಂಡೇ ಮಧ್ಯಾಹ್ನ ಎರಡು ಮೂರು ಗಂಟೆಗೆ ಆಗ್ಯಾವ.
ಹೌದಾ?
ನಿಮ್ಮ ತಮ್ಮ ಏನ ಹುಡುಗಿ ಲವ್ ಮಾಡುತ್ತೆ, ಹೆಂಗೆ ಮಾಡುತ್ತೆ?
ಮತ್ತು
ದಂಗೆ ಅವ್ರು ನಮ್ಗೆ ಅಷ್ಟು ಹೇಳಿಲ್ಲ, ಅಷ್ಟೇ ಲವ್ ಇತ್ತು ಇಬ್ಬರ್ದು. ಆಕೆ ಮೆಸೇಜ್ ಮಾರ್ಕ್ ಕರ್ಕೊಂಡಾಳ, ಅಷ್ಟೇ ಪ್ಲಾನಿಂಗ್ ಮಾಡಿ ಏಳೆಂಟು ಬಂಡಿ ಹೊಡೆದಾರ. ನನ್ನ ಕೈ ಕಾಲು ಕಟ್ಟಕಂತ ನಮ್ಮ ತಮ್ಮ ಹೇಳಿದ ಅಷ್ಟೇ. ಅದು ನಮ್ಮ ಮನೆಗೆ ಬರೋಣ ಅಷ್ಟು ತಲೆಗೆ ಏನಿದ್ದಿಲ್ಲ, ಖಾಲಿ ಅವನಿಗೆ ದವಾಖಾನೆಗೆ ಹೋದ್ ನಮ್ಮ ಬ್ರ್ಯಾಂಡ್ದಾಗ ಅಷ್ಟೇ.
ನಿಮಗೆ ಹೆಂಗೆ ಗೊತ್ತಾಯ್ತು?
ಹಾಂ,
ನಿಮಗೆ ಹೆಂಗೆ, ಯಾರು ಕರೆ ಮಾಡಿದ್ರು, ಯಾರು ಫೋನ್ ಮಾಡಿದ್ರು?
ಫೋನ್ ಅಪೋಸಿಟ್ ಪಾರ್ಟಿದ್ರು ನಮ್ಮ ಕಾಕಕ್ಕೆ ಮಾಡಿದ್ರು.
ಹ್ಞೂ, ಹೊಡೆದಿನವರೇ ಮಾಡ್ಯಾರ.
ನಿಮ್ಮ ಹುಡುಗಿಗೆ, ಹಾಂ, ನಿಮ್ಮ ಹುಡುಗ ಹೊಡೆದ ಬಿಸಾಕಿದೆವು ಜಿಂದಾನ ಅಷ್ಟೇ ತಗೊಂಡೋಗಿ ನಂಗೆ ಏನು ಮಾಡಿದ್ದ ಮಾಡಿದ್ದ, ನೀವು ಏನು ಮಾಡ್ಕೊಂಬಂದ ಮಾಡ್ಕೋರಿ, ಪೊಲೀಸರೆಲ್ಲ ನಮ್ಮ ಜೇಬ್ದಾಗಾರ ಅಂತ ಖುಲ್ಲ ಚಾಲೆಂಜ್ ಕೊಟ್ಟು ಹೇಳ್ಕೊಂಡ್ರು ಸರ್.
ಹ್ಞೂ,
ನಮ್ಮ ತಮ್ಮ ಮನೆಗೆ ಬಂದು ಸ್ಟೇಟ್ಮೆಂಟ್ ಐದು ಮಿನಿಟ್ ಹೇಳಿದ್ದು ಅಷ್ಟೇ, ನಮಗೆ ಅವ್ನು ರೆಕಾರ್ಡಿಂಗ್ ಮಾಡ್ಕೊಳಕ್ಕಾಗಿಲ್ಲ. ಕೈ ಕಾಲು ಕಟ್ಟಕ್ಕೆ ಏಳೆಂಟು ಮಂದಿ ಹೊಡೆದಾರ, ಜಾತಿ ವೇದಿ ಮೇಲೆ ಹೆಸರು ತಗೊಂಡು ಹೊಡೆದಾರ. ನೀವು ಚೆನ್ನ ಜಾತಿ ನಾವು ಉಚ್ಚೆ ಜಾತಿ ನೀನು ಹಂಗೆ ಅವಕಾಶ ಹಿಂಗೆ ಹಂಗಂತ ಜಾತಿ ವೇದಿ ಮೇಲೆ ಹೊಡೆದಾರ ಸರ್.
ಇದು ಪೊಲೀಸ್ ಸ್ಟೇಷನ್ಗೆ ಯಾವಾಗ ಹೋಗಿದ್ ನೀವು?
ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಸರ್, ಡೈರೆಕ್ಟ್ ಹಾಸ್ಪಿಟಲ್ ಹೋಗಿದ್ರು. ಈ ಕಡೆ ಯಾರು ನಮ್ಮ ಅಣ್ಣ ತಮ್ಕೆ ಅವರೇ ಇಲ್ಲಿದ್ರು. ಈಗ ಅವ್ನಿಗೆ ದವಾಖಾನೆಗೆ ಹೋಗ್ಬೇಕು ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಹೇಳ್ರಿ. ನಾವು ಡೈರೆಕ್ಟ್ ಆ ಕಡೆ ಹೋಗಿ ಇದು ಮಾಡಿದ್ರಿ ಸರ್. ಏನು ಟೋಟಲಿ ನಮ್ಗೆ ಖಾಲಿ ನ್ಯಾಯ ಕೊಡ್ರಿ ಸರ್ ಅಷ್ಟೇ ಸರ್.
ಎಫ್ I R ಮಾಡಿರಿ ಈಗ?
ಎಫ್ ಆರ್ ಆಗೈತೆ, ಖಾಲಿ ಇಬ್ಬರ್ದ ಹೆಸರು ಅದ, ಪೊಲೀಸರು ಏನ್ ಮಾಡಿಲ್ಲ. ಇವರೆಲ್ಲ ಏನ್ ಆ ಕಡೆ ಹೋಗಿ ಹೆಸರು ಕೇಳಿ ಇವ್ರು ನಮ್ಗೆ ಕೇಳತ್ತಾರ ಸರ್. ಅವ್ರು ನಮ್ಮ ಊರ್ದಾರ, ನಮ್ಗೆ ಹೇಳಿ ಹೊಡ್ದಾರ, ನಮಗೆ ಕೇಳಿ ಮಾಡ್ರ, ನಮ್ಗೇನು ಗೊತ್ತು ಸರ್ ಅದೆಲ್ಲ. ನಾನು ಸಿಡಿ ಸಿ ಐಡಿದಾರ ಏನ್ ಒಳಕ್ ಗೌರ್ಮೆಂಟ್ ಕೆಲಸ ಮಾಡ್ರ, ನಮ್ಗೇನ್ ಗೊತ್ತು ಸರ್.
ತಂದೆ ತಾಯಿ ಹೆಸರು, ಹುಡುಗಿ ಹೆಸರು ಹಾಕಿಲ್ಲ ಅವರು.
ತಂದೆ ತಾಯಿ ಹೆಸರು ಹಾಕಿಲ್ಲ. ಈ ಹುಡುಗಿ ಖಾಲಿ ಅವ್ರ ಇಬ್ಬರದ್ದು ಇದು ಇನ್ಸ್ಟಿಟ್ಯೂಟ್ ಆಗ್ಯದ ಸರ್.
ತಂದಿ
ಅದ್ರಾಗ ಇಬ್ಬರೇ ಖರೆ. ಅದ್ರಾಗ ಹೊಡ್ದಿಂದ ನಮ್ಮ ತಮ್ಮ ಮನೆಗೆ ಹೇಳಿದ ಏಳೆಂಟು ಮಂದಿ ಹೊಡ್ದಾನ ಸರ್. ಅಲ್ಲಿ ಇಲ್ಲಿ ಏನೂ ಇಲ್ಲ ಅದು ಟೋಟಲಿ.
ಅಂದ್ರೆ ಕೀಳು ಜಾತಿಯವನು ನಮ್ದು ಹುಡುಗಿ ಯಾಕೆ ಹಿಂಗ್ ಮಾಡ್ತಿ ಅಂತ ಮಾಡ್ಯಾರ.
ಹಾ, ನೀನ್ ಜಾತಿ ವಾದಿ ಮೇಲೆ ಅಂತ ಹೊಡ್ದ ನಮ್ಮ ಮನೆಗೆ ತಮ್ಮ ಬಂದ್ ಹೇಳೋಣ ಐದು ನಿಮಿಷ ಹತ್ತು ನಿಮಿಷ ಮಾತಾಡೋಣ ಸರ್. ಅದ್ರ ಬಾದ ಹೆಣಕ್ ಬಿದ್ದ ಗೋನ್ ಬಿದ್ದದ, ಅವ್ನಿಗೆ ದವಾಖಾನೆಗೆ ಹೋದೆ ಸರ್. ಅವ್ನ ಬಾತ್ ಕವಿ ಎಲ್ಲ ಎಟು ಜಡ್ ಬಂದ ಸರ್. ಅದ್ರ ಬಾದ ಡಾಟ್ ಬಾಡಿನೇ ಬಂದ ಸರ್. ಒಂದು ಮಾತುಕತೆ ಏನಿಲ್ಲ.
ಇವತ್ತ ಡೆತ್ ಆಗ್ಯದ?
ನೇನ್ ಸಾಯಂಕಾಲ ಆಗ್ಯದ ಸರ್.
ನಿನ್ ಸಾಯಂಕಾಲ ಆಗ್ಯದ, ಇವತ್ತು ತಗೊಂಡ್ಬಂದೆ.
ಹಾಂ, ಈಗ ತಗೊಂಡ್ ಬಂದ
ಸಂಡೇ
ಹೊಡ್ದಾಳ ರಕ್ಷಾ ಕೆ ಹಾಂ, ಸಂಡೇ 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 ಹೊಡ್ದಾರ ಸರ್.
ಸಂಡೇ ಸಂಡೇ
ಮಧ್ಯಾಹ್ನ ಮೂರು ಗಂಟೆ ಹಂಗೆ, ಹಾಂ ಹಂಗೆ ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಹೊಡ್ದಾರ.
ರಕ್ಷಣೆ ಊರು ಬಾಜು ಇದ್ದಿದ್ದವನೇ ನಡೋದವ. ನಾವು ಮುಗ್ಧ ಜನ, ಗರೀಬರು. ಟೋಟಲಿ ನಮ್ಮಲ್ಲಿ ಯಾರು ಯಾವ ರೀತಿಯಿಂದ ಆದರೂ ಭೀ ಹಿಂಸೆಗಳಾದ್ರೂ ನಮಗೆ ಯಾರು ಕೇಳೋರಿಲ್ಲ. ಈ ರೀತಿ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಪ್ರತಿ ಒಂದು ಜಿಲ್ಲೆದಾಗ, ಪ್ರತಿ ಒಂದು ತಾಲೂಕದಾಗ, ಪ್ರತಿ ಒಂದು ಊರಾಗ ಇದೇ ಆಗ್ತಾ ಇದೆ. ಅಟ್ರಾಸಿಟಿ ಆಗಿದೆ. ಆದ್ರೆ ಅವ್ರು ಮೂರು ದಿವಸ ಆಯಿತು, ಕೇಸ್ ಏನಾಗಿದೆ ಅಂತ ಅವ್ರು ಸ್ಟೇಟ್ಮೆಂಟ್ ತೊಗೊಳಕ್ಕೆ ರೆಡಿ ಇಲ್ಲ. ಅಲ್ಲಿ ಊರಾಗ ಹೋಗಿ ಆ ಹೆಣ್ಮಗಳಿಗೆ ಕೇಳೋದು, ಆ ಹುಡುಗಿ ಕೇಳೋದು, ಅವ್ರ ತಾಯಿ ತಂದೆ ಕೇಳೋದು. ಇವು ಪಿ ಎಸ್ ಐ ಅವರು ಒಂದು ಕೈಗೊಂಬೆ ಆಗಿ ನಾಟಕ ಮಾಡ್ತಾ ಇದ್ದಾರೆ. ಅಲ್ಲಿ ಗರೀಬ್ ಜನರಿಗೆ ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ ಕರೆಕ್ಟಾಗಿ. ಅದಕ್ಕಾಗಿ ಅವ್ರಿಗೆ ಎಫ್ ಐ ಆರ್ ಆಗಿ ಅವ್ರು ಕಂಪ್ಲೀಟ್ಲಿ ಅವ್ರು ಅರೆಸ್ಟ್ ಆಗಿ ಆಗಿ ಅವರಿಗೆ ಅರೆಸ್ಟ್ ಮಾಡಿದ ಮೇಲೆ ಮಾತ್ರ ನಾವು ಬಾಡಿ ಇಲ್ಲಿಂದ ಹೋಯ್ತೇವೆ. ಇಲ್ಲ ಅಂದ್ರೆ ನಾವು ಸರ್ಕಲ್ಗೆ ಒಯ್ದು ಸ್ಟ್ರೈಕ್ ಮಾಡೋರಿದ್ದೆವು.
ಸರ್ಕಲ್ ಹೋಗಿ ಸ್ಟ್ರೈಕ್ ಮಾಡಲ್ಲ. ಯಾಕಂದ್ರೆ ನಮ್ಮ ಜನರಿಗೆ ಇವರು ಕುತಂತರ ಕುತಂತರ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಸಮಯದಾಗ ಇದೇ ಆಗ್ತಾ ಇದೆ. ಅಲ್ಲಿ ಆ ಒಂದು ಶಾಸಕರ ಅವ್ರದ್ದು ಒತ್ತಡದಿಂದ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಶಾಸಕರು ಏನು ಹೇಳ್ತಾರೆ ಅದು ಆ ರೀತಿಯಿಂದ ಅವರು ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿ ಒಂದು ಸಮಯ.